ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಸಂತಾನ ಗೋಪಾಲಕೃಷ್ಣ, ವಿಶೇಷವಾಗಿ ಮುಖ್ಯ ಪ್ರಾಣ ದೇವರು, ಅದರಲ್ಲೂ ವಿಶೇಷವಾಗಿ ನಮ್ಮ ಬೃಂದಾವನದಲ್ಲಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಜನ ಇರ್ತಕ್ಕಂಥ ಮೃತ್ತಿಕಾ ಬೃಂದಾವನದಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಸ್ಮರಣೆಯನ್ನು ಮಾಡಿ, ಮಾನಸಿಕವಾಗಿ ತೊಂದರೆ ಇರ್ತಕ್ಕಂಥವರಿಗೆ ಯಾವ ಯಾವ ಪೂಜೆಯನ್ನು ಮಾಡಿದರೆ ಅನುಕೂಲ ಆಗುತ್ತೆ ಅಂತೇಳಿ ಕೇಳಿದ್ದೀರಾ. ಮಾನಸಿಕ ತೊಂದರೆ ಅಂದ್ರೇನು? ಅವರ ಮನೆಯಲ್ಲಿ ಅವರ ಯಜಮಾನರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಬೇರೆ ಯಾರೋ ಒಬ್ಬರಾಗಿರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸತ್ತೋಗಿರ್ತಾರೆ, ಆಕ್ಸಿಡೆಂಟ್ ಆಗಿ ಸತ್ತಿರ್ತಾರೆ, ಮತ್ತೆ ಇನ್ನೇನು ಹಾಕೊಂಡು ಸತ್ತಿರ್ತಾರೆ. ಇಂಥವಕ್ಕೆಲ್ಲ ಏನು ಸಮಸ್ಯೆಗಳು ಜಾಸ್ತಿ ಇದೆಯಲ್ಲ ಗುರುಗಳೇ, ಯಾಕೆ ಈ ಥರ ಆಗ್ತಾ ಇದೆ, ಕಾರಣ ಏನು? ಮಾನಸಿಕವಾಗಿ ನಮ್ಮ ತಂದೆಯವರು ಹೋಗಿದ್ದಾರೆ, ನಮ್ಮ ತಾಯಿಯವರಿಗೆ ಮಾನಸಿಕವಾಗಿ ಏನು ಗೊತ್ತಾಗ್ತಾ ಇಲ್ಲ, ಇದುವರೆಗೂ ಬುದ್ಧಿಹೀನತೆಯಾಗಿ ಅವ್ರ ಮಗಳದ್ದು ಏನೂ ಗೊತ್ತೇ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಅದು ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಅಮ್ಮ ಇದು. ಯಾಕೆಂದ್ರೆ ದೇವತೆಗಳು ಕ್ಷಮಿಸ್ತಾರೆ, ಪಿತೃದೇವತೆಗಳು ಕ್ಷಮಿಸಲ್ಲ. ಅದಕ್ಕೋಸ್ಕರವಾಗಿ ಇದೆಲ್ಲ ಮಾನಸ ದುರ್ಣೀಯರು ಅಂತೇಳಿ ವಿಶೇಷವಾಗಿರ್ತಕ್ಕಂಥವ್ರು ಮಹಾನುಭಾವರು. ವಿಜೇಂದ್ರ ತೀರ್ಥರ ಕಾಲದಲ್ಲಿ ಸುಧೀಂದ್ರ ತೀರ್ಥರು ಅಂತೇಳಿ ವಿಶೇಷವಾಗಿರ್ತಕ್ಕಂಥವ್ರು, ಶ್ರೀಪಾದರಾಜರು, ವ್ಯಾಸರಾಜರು ವಿಶೇಷವಾಗಿರ್ತಕ್ಕಂಥ ಅಂತ ಸನ್ನಿಧಾನಗಳಲ್ಲಿ ವ್ಯಾಸರಾಜ ಕಾಲದಲ್ಲಿ ಮಾನಸ ದುರ್ಣೀಯರು ಅಂತ ಒಬ್ಬರಿದ್ದರು. ಇದು ಚಿಕ್ಕ ಕತೆ ಇದು. ಮಾನಸ ದುರ್ಣೀಯರು ಅಂತ ಹೇಳಿದ್ರೆ ಅವರು ಸನ್ಯಾಸತ್ವ ತಗೊಂಡಾಗ ವ್ಯಾಸರಾಜರು ಪೂಜೆ ಮಾಡ್ತಾ ಇದ್ದಾರೆ. ವ್ಯಾಸರಾಜರು ಪೂಜೆಯನ್ನು ಮಾಡ್ತಿದ್ದಾಗ ಅವರು ಹಾನಿಕವನ್ನು ಮಾಡಿ ನದಿಯ ತೀರದಲ್ಲಿ ಹೋಗಿ ಸ್ನಾನವನ್ನು ಮಾಡಿ ಹಾನಿಕವನ್ನು ಮಾಡಿ 4 ಗಂಟೆ ಸಮಯದಲ್ಲಿ ಜಪವನ್ನು ಮಾಡಿ ತಪವನ್ನು ಮಾಡಿ ಆ ಮಾನಸ ದುರ್ಣೀಯರು ವಿಶೇಷವಾಗಿ ಬಂದು ಒಂದು ತುಳಸಿಯ ವನದತ್ತ ನಿಂತ್ಕೊಂಡು ಭಗವಂತನ ಒಂದು ಸ್ಮರಣೆಯನ್ನು ಮಾಡಿದ್ದಾರೆ.
ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವಂ ಜೀರವೇತ್. ಆಪಾದ ಮುಳಿ ಪರ್ಯಂತಂ ಗುರುನಾಮಾ ಕೃತಿಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಭಗವಂತ, ಈ ತುಳಸಿಯ ವನದಲ್ಲಿರ್ತಕ್ಕಂಥ ಎಲ್ಲ ತುಳಸಿಗೂ ಎಲ್ಲ ನಿಂಗೆ ಅರ್ಪಿತ ಆಗಲಪ್ಪ, ನೀನೇ ಉದ್ಧಾರ ಮಾಡ್ಬೇಕಪ್ಪ ಅಂದಾಗ ಆ ತುಳಸಿಯ ವನದಲ್ಲಿ ಪೂರ್ತಿ ಆ ಭಗವಂತನ ಹತ್ರ ಹೋಗಿ ಸೇರ್ತಂತೆ. ಅದಕ್ಕೋಸ್ಕರವಾಗಿ ವ್ಯಾಸರಾಜರ ಕಾಲದಲ್ಲಿ ವ್ಯಾಸರಾಜರು ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದಾಗ ಆ ಮಾಂಸ ದುಣಿಯರು ಹೋಗಿ ತುಳಸಿ ಬಿಡಿಸ್ಕೊಂಡ್ಬಂದಿದ್ದಾರೆ. ಶಿಷ್ಯರು ಬಿಡಿಸ್ಕೊಂಡ್ಬಂದಾಗ ಆ ತುಳಸಿಯನ್ನ ಭಗವಂತನಿಗೆ ಅರ್ಪಿತ ಮಾಡಬೇಕು. ಮಾಡ್ತಾ ಇದ್ರೆ ನೋಡ್ತಾ ಇದ್ದಾರೆ ವ್ಯಾಸರಾಜರು, ಅದು ಅರ್ಪಿತವಾಗಿದೆ, ಭಗವಂತನಿಗೆ ಅರ್ಪಿತ ಆಗೋಗ್ಬಿಟ್ಟಿದೆಯಲ್ಲ, ಅದು ಯಾರವರು? ಅವರೇ ಮಾಂಸ ದುಡಿಯರು ಅಂತ ಮಹಾನುಭಾವರಾಗಿರ್ತಕ್ಕಂಥ ಆ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ವ್ಯಾಸರಾಜರ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಸ್ಮರಣೆಯನ್ನು ಮಾಡಿ, ಮಾನಸಿಕವಾಗಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗೋದಕ್ಕೋಸ್ಕರವಾಗಿ ಅವರು ಪಿತೃದೇವತೆಗಳು ಹೋಗಿರ್ತಕ್ಕಂಥವರು ಪಿತೃದೇವತೆಗಳು, ಆ ದೇವತೆಗಳು ಹೋದಾಗ ಅವ್ರಿಗೆ ಮಾನಸಿಕವಾಗಿ ತೊಂದರೆ ಆಗಿದ್ದಾಗ ರಾಯರ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ, 3 ಸಲ ಸ್ನಾನವನ್ನು ಮಾಡಿ, ಒಂದೇ ಟೈಮಲ್ಲಿ 3 ಸಲ ಸ್ನಾನವನ್ನು ಮಾಡಿ ಅದೇ ಒದ್ದೆ ಬಟ್ಟೆಯಲ್ಲಿ ಹಿಂಡುಕೊಂಡು, ತಲೆ ಹಿಂಡುಕೊಂಡು, ಹೆಣ್ಮಕ್ಕಳಾದರೆ ತಲೆಯನ್ನು ಒರೆಸಿ ಹಿಂಡುಕೊಂಡು ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡಿ 21 ಬಾರಿ ನಮಸ್ಕಾರವನ್ನು ಮಾಡಿ 3 ದಿನಗಳ ಕಾಲ ಎಂಥ ತೊಂದರೆ ಇದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅದೇ ರೀತಿಯಾಗಿ ಗಂಡು ಮಕ್ಕಳು ಅವರಿಗೆ ಏನಾರ ಸಮಸ್ಯೆಗಳಾದಾಗ, ಮಾನಸಿಕವಾಗಿ ತೊಂದರೆಯಾದಾಗ ಅವರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡಿ, ಆ ಸ್ನಾನವನ್ನು ಮಾಡಿ ಒದ್ದೆಯ ಬಟ್ಟೆಯಲ್ಲಿ ತಲೆ ಒರೆಸಿಕೊಂಡು ಒದ್ದೆ ಬಟ್ಟೆಯಲ್ಲಿ ಬಂದು ಉರುಳು ಸೇವೆಯನ್ನು ಮಾಡಿ 3 ಬಾರಿ ಆ ಮಾಡಿದ ಫಲ ಅವ್ರಿಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅವರಿಗೆ ಏನೇನು ನಡೀತಾ ಇದೆ ಅಂತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಪುರೋಹಿತರಿಗಾಗಲಿ, ಇಲ್ಲ ರಾಯರ ಮಠಕ್ಕೆ ಬಂದಾಗ ಏನು ಸಮಸ್ಯೆ ಇದೆ ಅಂತಾಗಲಿ ಎಲ್ಲ ತಿಳಿಸ್ತಕ್ಕಂಥ ಗುರುಗಳೇ ತಿಳಿಸ್ತಾರೆ. ಅದರಿಂದ ಪಿತೃದೋಷವಿದ್ದರೆ ನಾರಾಯಣ ಬಲಿ, ಮೋಕ್ಷ ನಾರಾಯಣ ಬಲಿ, ಪ್ರೇತ ಬಲಿ ಅಂತ ಬರುತ್ತೆ. ಯಾಕೆಂದ್ರೆ ಇವರೆಲ್ಲ ಪ್ರೇತತ್ವ ಆಗಿರ್ತಾರೆ. ಯಾಕೆ ಪ್ರೇತತ್ವ ಆಗ್ತಾರೆ ಅಂತ ಹೇಳಿದ್ರೆ ಅವ್ರಿಗಿನ್ನೂ ಜೀವ ಇರುತ್ತೆ. ಅಂದ್ರೆ ಜೀವ ಇರುತ್ತೆ ಅಂದ್ರೆ ಇನ್ನು ಅವ್ರಿಗೆ ಆಯುಸ್ಸಿರುತ್ತೆ. ಅವರು ಬೇಕು ಅಂತ ನೇಣು ಹಾಕೊಂಡು ಸಾಯೋದು, ಆಕ್ಸಿಡೆಂಟ್ ಆಗಿ ಸಾಯೋದು ಭಗವಂತ ಕೊಡೋದಲ್ಲ ಅವೆಲ್ಲ. ಇವರ ಒಂದು ಕರ್ತವ್ಯದಿಂದ ಭಗವಂತ ಎಲ್ಲ ಕೊಟ್ಬಿಡ್ತಾನೆ, ಅವ್ನು ನೋಡ್ತಾ ಇರ್ತಾನಷ್ಟೇ. ಇವರ ಒಂದು ದುಷ್ಟದಿಂದ ಪರಿಹಾರ ಮಾಡ್ತಕ್ಕಂಥದ್ದು ಇವೆಲ್ಲ ಮೋಕ್ಷನಾರಾಯಣ ಬಲಿ, ಪ್ರೇತ ಬಲಿ, ನಾರಾಯಣವರಿ ಈ ಮೂರನ್ನ ಮಾಡಿ. ಯಾಕೆಂದ್ರೆ ಪಿತೃದೇವತೆಗಳು ಭಗವಂತ ಕ್ಷಮಿಸುವುದು, ಪಿತೃದೇವ ಕ್ಷಮಿಸಲ್ಲ. ಇವೆಲ್ಲವನ್ನು ಮಾಡಿಕೊಂಡಾಗ ನಮಗೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಮ್ಮ. ಈ ಭಾಗ್ಯ ವಿಶೇಷವಾದ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನೂ ಉದ್ಧಾರ ಮಾಡಿ, ಮಾನಸಿಕವಾಗಿರ್ತಕ್ಕಂಥ ಯಾರ್ಯಾರಿಗೆ ತೊಂದರೆಗಳಿದೆ, ಈ ಸತ್ತಿರತಕ್ಕಂಥವ್ರು ಒಬ್ಬರೇ ಇಲ್ಲ, ಬೇರೆ ರೀತಿಯಾಗೂ ಮಾನಸಿಕವಾಗಿ ತೊಂದರೆ ಇರುತ್ತೆ. ಕೂಗೋದು ಮಾಡೋದು ಇವೆಲ್ಲವೂ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಒಂದು ಯಾವುದೋ ಒಂದು ಪ್ರೇತತ್ವಗಳು ವಿಶೇಷವಾಗಿ ಬಂದು ಕೂತ್ಕೊಂಡ್ಬಿಟ್ಟಿರುತ್ತೆ. ಅದರಿಂದ ನಮಗೆ ಇದೆಲ್ಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ರಾಯರ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಅನುಗ್ರಹವನ್ನು ಯಾರು ಪಡಿತೀರಾ, ಅದರಿಂದ ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ಯಾವಾಗಲೂ ಧನ, ಧಾನ್ಯ, ವಿದ್ಯಾ, ಬುದ್ಧಿ, ಆರೋಗ್ಯ, ಐಶ್ವರ್ಯಗಳೆಲ್ಲ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಸೇವೆಯನ್ನೆಲ್ಲರೂ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।